ಮುಂಡರಗಿ ಮಹಾರಾಜ ಶ್ರೀ ಅನ್ನದಾನೇಶ್ವರ ನಗರದ 17ನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆಯನ್ನ ಪ್ರತಿಷ್ಠಿತ ಆಸ್ಪತ್ರೆಯಾದ ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹುಬ್ಬಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಕಣ್ಣು, ಕಿವಿ, ಹೃದಯ ಸಂಬಂಧಿಸಿದಂತೆ ಎಲ್ಲಾ ಕಾಯಿಲೆಗಳಿಗೂ ಉಚಿತ ಚಿಕಿತ್ಸೆ ನೀಡಲಾಯಿತು. ಈ ವೇಳೆ ಸಾರ್ವಜನಿಕರು ಈ ಒಂದು ಆರೋಗ್ಯ ತಪಾಸಣೆಯ ಸದುಪಯೋಗವನ್ನ ಪಡೆದುಕೊಂಡರು. ಪ್ರತಿ ವರ್ಷದಿಂದ ಅತ್ಯಂತ ವಿಜೃಂಭಣೆಯಿಂದ ನಡೆದುಕೊಂಡು ಬರುತ್ತಿದ್ದು, ಗಣೇಶೋತ್ಸವಕ್ಕೆ ಹತ್ತು ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡುತ್ತಾ ಬರುತ್ತಿದ್ದು, ಈ ಬಾರಿಯ ಉತ್ಸವಕ್ಕೆ ಆರೋಗ್ಯ ತಪಾಸಣೆಯು ಮುಂಡರಗಿಯ ಮಹಾಜನತೆಗೆ ಸಹಕಾರಿಯಾಯಿತು.
ನಾವು ಮುಂಡ್ರಗಿ ಮಹಾರಾಜ ಗಣೇಶೋತ್ಸವ ಸಮಿತಿಯಿಂದ ಸತತವಾಗಿ 17 ವರ್ಷಗಳಿಂದ ಇದೇ ರೀತಿಯಾಗಿ ಗಣೇಶೋತ್ಸವವನ್ನು ನಡೆಸ್ಕೊಂಡು ಬರ್ತಾ ಇದ್ವಿ. ಎಲ್ಲ ಮುಂಡ್ರಿಗಿಯ ಗುರು ಹಿರಿಯರು ಹಾಗೂ ಏಡಿನಗರದ ಗುರು ಹಿರಿಯರ ಆಶೀರ್ವಾದದಿಂದ ಎಲ್ಲ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ವಿ. ಇದೇ ರೀತಿಯಾಗಿ ಇದು ಮೂರನೇ ವರ್ಷ ಬ್ಲಡ್ ಕ್ಯಾಂಪ್ ನಡೆಸ್ತಾ ಇರೋದು. ವಿಶೇಷವಾಗಿ ಈ ವರ್ಷ ವಿಹಾನ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವರ ಆಶ್ರಯದಲ್ಲಿ 2D eco ಹಾಗೂ ECGಯನ್ನು ಇಟ್ಕೊಂಡಿವಿ. ಎಲ್ಲ ಜನರಿಗೆ ಸದುಪಯೋಗ ಪಡ್ಕೋಬೇಕಂತ ಕೋರ್ಕೊಳ್ತೀವಿ. ಹಾಗೆ ಇತರೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ರೋಹಿತ್ ಲಮಾಣಿ ಹಾಗೂ 8ನೇ ವಾರ್ಡಿನ ಪುರಸಭೆ ಸದಸ್ಯರಾದ ಶ್ರೀಮತಿ ಶಾಂತವ ಪರಶುರಾಮ ಕರಡಿಕೋಳ ಹಾಗೂ ಮಾಜಿ ಪುರಸಭೆ ಸದಸ್ಯರಾದ ಅಶೋಕ ಹುಬ್ಬಳ್ಳಿ ಹಾಗೂ 8ನೇ ವಾರ್ಡಿನ ನಿವಾಸಿಗಳಾದ ಗಣೇಶ ಎಸ್ ಹಾತಲಗೇರಿ, ಮಲ್ಲಣ್ಣ ಕುಂಬಾರಗೇರಿ ಅವರು ಹಾಗೂ ಗಂಗಪ್ಪ ಹಾತಲಗೇರಿ ಹಾಗೂ ಶ್ರೀ ಮಾರುತಿ ಉಂಕಿ, ಮೊಹಮ್ಮದ್ ರಫೀಕ್ ಜಾತೆಗಾರ, ಶೇಖರ್ ಲಮಾಣಿ ಮತ್ತು ಸಂಘದ ಸದಸ್ಯರಾದ ಶ್ರೀ ಜಗದೀಶ್ ಚುರ್ಚಿಹಾಳ ಮಠ ಸೇರಿದಂತೆ ಶ್ರೀ ಅನ್ನದಾನೇಶ್ವರ ನಗರದ ಗಣೇಶನ ಸದ್ಭಕ್ತರ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಒಡಚಪತಿಗರಿ, 9 live news, Gadag.